ಹಲೋ ಸ್ನೇಹಿತರೆ, welcome back to R S cooking. ಇವತ್ತಿನ ಡಿಶ್ ಏನಪ್ಪ ಅಂತಂದರೆ, ಒಂದು ನಾವು ಇದನ್ನು ಗೋಧಿ ಹಿಟ್ಟಿನಿಂದ ಬಳಸ್ಕೊಂಡು ಹೇಗೆ ಸಿಂಪಲ್ಲಾಗಿ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೋಬೋದು ಸಂಜೆ ಟೈಮ್ಗೆ ಅಂತ ನಾನಿವಾಗ ತೋರಿಸ್ಕೊಡ್ತೀನಿ. ಒಂದು ಕಪ್ಪಷ್ಟು ನಾವು ಗೋಧಿ ಹಿಟ್ಟನ್ನು ಮೊದಲಿಗೆ ತಗೋಬೇಕು. ಆನಂತರ ಕಾಲು ಕಪ್ಪಷ್ಟು ಸೂಜಿ ರವೆ, ಸ್ವಲ್ಪ ಸ್ವಲ್ಪ ಸಾಲ್ಟು, ನಮಗೆ ರುಚಿಗೆ ತಕ್ಕಷ್ಟು ಸಾಲ್ಟು, ಮತ್ತು ಸ್ವಲ್ಪ ಅಜ್ವೈನ. ಅಜ್ವೈನನ್ನು ನೀವು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕೈಯಲ್ಲಿ ಒಂಥರ ಕ್ರಷ್ ಮಾಡ್ಕೊಂಡು ಹಾಕೋಬೇಕು. ಒಂದು ಸ್ನ್ಯಾಕ್ಸ್ ರೆಸಿಪಿ ಆಗಿರುತ್ತೆ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದನ್ನು ಸಹ ಕ್ರಷ್ ಮಾಡ್ಕೊಂಡು ಹಾಕೋಬೇಕು. ಆನಂತರ ಒಂದು ಎರಡರಿಂದ ಮೂರು ಟೇಬಲಷ್ಟು ನಾವು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಆನಂತರ ನಾವು ಹಿಟ್ಟನ್ನು ಕ ಕಲ್ಸ್ಕೊಳ್ಳೋಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕಲ್ಸ ಮೃದು ಆಗೋದಕ್ಕೆ ಬಿಟ್ಬಿಡ್ಬೇಕು. ಈಗ ಮೂರು ಆಲೂಗೆಡ್ಡೆನ ತಗೊಂಡು ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಲ್ಟು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿಣ, ಮತ್ತು ಒಂದು ಸ್ಪೂನಷ್ಟು ಕೊರಿಯಂಡರ್ ಪೌಡರ್, ಒಂದು ಟೇಬಲ್ ಸ್ಪೂನಷ್ಟು ಒಂದು ಟೇಬಲ್ ಸ್ಪೂನಷ್ಟು ಮ್ಯಾಂಗೋ ಪೌಡರ್, ಡ್ರೈ ಮ್ಯಾಂಗೋ ಪೌಡರ್ನ ಹಾಕೋಬೇಕು. ಹಾಗೆ ಒಂದು ಸ್ಪೂನಷ್ಟು ಚಾಟ್ ಮಸಾಲ, ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಇಷ್ಟನ್ನು ಕೂಡ ಹಾಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಆನಂತರ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಒಂದು ಬಾಲ್ ರೀತಿ ನಾವು ಇದನ್ನು ಉಂಡೆ ಕಟ್ಕೋಬೇಕಾಗುತ್ತೆ. ಸೊ ಇದನ್ನೆಲ್ಲಾನು ರೆಡಿ ಮಾಡಿ ನಾನು ಇವಾಗ ಇಟ್ಕೊಂಡಿದ್ದೀನಿ. ಈಗ ಮೊದಲೇ ನಾವೇನು ನೆನೆಸಿಟ್ಕೊಂಡಿದ್ವಿ ಗೋಧಿ ಹಿಟ್ಟಿಂದು ಹಿಟ್ಟು, ಆ ಹಿಟ್ಟನ್ನು ಇವಾಗ ನಾವು ಲಟ್ಟಿಸ್ಕೋಬೇಕಾಗುತ್ತೆ. ಇದನ್ನು ಸ್ವಲ್ಪ ಮಂದವಾಗಿ ಲಟ್ಟಿಸ್ಕೋಬೇಕು, ತುಂಬ ತೆಳುವಾಗಿ ಲಟ್ಟಿಸ್ಕೊಳಕ್ ಹೋಗ್ಬೇಡಿ. ಈಗ ನೋಡ್ತಾ ಇದ್ದೀರಲ್ಲ, ಆ ಹದ ಇದ್ರೇನೆ ಸಾಕು. ಈಗ ಅದು ಲಟ್ಟಿಸ್ಕೊಂಡಾದ್ಮೇಲೆ ಹಿಟ್ಟನ್ನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಬಿಳಿ ಎಳ್ಳು, ಬಿಳಿ ಎಳ್ಳಾದರೂ ಹಾಕೊಳ್ಳಿ, ಕಪ್ಪು ಎಳ್ಳಾದರೂ ಹಾಕೊಳ್ಳಿ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮೇಲೆ ಮೇಲೆ ಸ್ವಲ್ಪ ಒತ್ಕೊಳ್ಳಿ. ಹಾಕಿದ್ದೀವಿ, ಅದೆಲ್ಲ ಹಿಟ್ಟಿಗೆ ಅಂಟ್ಕೋಬೇಕು. ಸ್ವಲ್ಪ ಲಟ್ಟಣಿಗೆಲಿ ಲಟ್ಟಿಸ್ಕೊಂಡ್ರೆ ಅದು ಹಿಟ್ಟಿಗೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಇವಾಗ ಒಂದು ಬೌಲ್ನ ತಗೊಂಡು ನಾವು ಒಂದು ಶೇಪ್ನ ತಗೋಬೇಕು. ಯಾಕೆಂದರೆ ನಾವು ನೀಟಾಗಿ ರೌಂಡ್ ಶೇಪಲ್ಲಿ ಬರಲ್ಲ. ಸೊ ಬಾಕ್ಸ್ ಸಹಾಯದಿಂದ ನಾವು ನೀಟಾಗಿ ರೌಂಡ್ ಶೇಪ್ ತಗೋಬೋದು. ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ಈಗ ನಾವು ಎಕ್ಸ್ಟ್ರಾ ಏನಿದೆ ಹಿಟ್ಟು ಅದೆಲ್ಲ ತೆಗ್ ತೆಗೋಬಿಡಿ. ಅದ್ರ ಮೇಲೆ ಲಟ್ಟಿಸ್ಕೊಂಡು ಆನಂತರ ನಾವೇನು ಮಾಡಿ ಇಟ್ಕೊಂಡಿದ್ವಿ ಹಿಟ್ಟು, ಹಿಟ್ಟಿನ ಜೊತೆ ಫುಲ್ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ನೀಟಾಗಿ ಮತ್ತೆ ಉಂಡೆ ಆಕಾರವಾಗಿ ಸ್ವಲ್ಪ ನಾದ್ಕೋಬೇಕು. ಈ ಥರ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದಕ್ಕೆ ಇವಾಗ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಈಗ ಪಡ್ಡು ಹಂಚನ್ನ ಇಟ್ಕೊಂಡು ಒಂದು ಎರಡೆರಡು ಸ್ಪೂನಷ್ಟು ನಾನು ಆಯಿಲ್ನ ಹಾಕೊಂಡಿದ್ದೀನಿ. ನೀವು ಪಡ್ಡು ಇದರಲ್ಲಾದರೂ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ನೀನು ಹಾ ಡೈರೆಕ್ಟಾಗಿ ಬೇಕಾದರೆ ಆಯಿಲಲ್ಲೂ ಕರಿಬೋದು. ಸೊ ನಿಮ್ಗೆ ಯಾವ ರೀತಿ ಇಷ್ಟನೋ ಆ ರೀತಿ ಮಾಡ್ಬೋದು. ಇವಾಗ ಎರಡು ಸ್ಪೂನು ನಾನು ಎಣ್ಣೆನ ಹಾಕ್ಕೊಂಡು ಒಂದೊಂದೇ ಉಂಡೆಗಳನ್ನ ಹಾಕ್ಕೊಂಡು ನಾನಿವಾಗ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೇಕಾಗುತ್ತೆ, ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು ಆಲೂಗೆಡ್ಡೆ ಬಾಲ್ಸು ರೆಡಿಯಾಗಿದೆ. ನೋಡಕ್ ನೋಡ್ತಾ ಇರ್ಬೋದು ನೀವು, ನೋಡೋಕ್ಕೆ ಇದು ಎಷ್ಟು ತುಂಬ ಚೆನ್ನಾಗಿದೆ ಅಂತೇಳಿ. ಕೆಲವು ಮಕ್ಕಳು ತರಕಾರಿ ಏನು ತಿನ್ನೋದಿಲ್ಲ, ಅಂತ ಮಕ್ಳುಗಳಿಗೆ ಈ ರೀತಿ ಏನಾದರೂ ಮಾಡಿಕೊಟ್ರೆ ಸ್ನ್ಯಾಕ್ಸ್ ಆಗಿ ತುಂಬಾನೇ ಇಷ್ಟಪಡ್ತಾರೆ. ಒಳಗಡೆ ಸಾಫ್ಟ್ ಆಗಿರುತ್ತೆ, ಮೇಲೆ ಕ್ರಂಚಿ ಆಗಿರುತ್ತೆ, ತುಂಬಾನೇ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇವತ್ತಿನ ಸ್ನ್ಯಾಕ್ಸ್ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. R S cookie R S cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ನೋಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ ಜೊತೆಗೆ.